ಹೈ ವಿದ್ಯಾರ್ಥಿಗಳೇ, ಇದು 2nd PUC ಪೂರಕ ಪರೀಕ್ಷೆ-2. ಇಲ್ಲಿ ಮುಖ್ಯವಾಗಿ ಇಂಗ್ಲೀಷ್ ಪರೀಕ್ಷೆಯ ಸಂಪೂರ್ಣವಾದಂಥ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ನಾನು ಕೊಡ್ತಾ ಇದ್ದೇನೆ. ಯಾಕಂದರೆ ಇದರಲ್ಲಿ 30 ಮಾರ್ಕ್ಸಿನ ಫಿಕ್ಸ್ ಇದು ಮಾಡೆಲ್ ಕ್ವಶನ್ ಪೇಪರಲ್ಲಿರುವಂಥ ಮೋಸ್ಟ್ ಪ್ರಶ್ನೆಗಳು ರಿಪೀಟ್ ಆಗ್ತವೆ. ಬನ್ನಿ ಹಾಗಾದರೆ ನೋಡೋಣ ಬನ್ನಿ. ಇಲ್ಲಿ ಮೊಟ್ಟ ಮೊದಲನೇ ಪ್ರಶ್ನೆ ಇಂಪಾರ್ಟೆಂಟ್ ಯಾವುದು ಅಂದರೆ ಇದು gambling is a dirty business, the king of Monaco resorts to it because. ಇದು ಒಂದು ಪ್ರಶ್ನೆ ತುಂಬ ಇಂಪಾರ್ಟೆಂಟ್ ಪ್ರಶ್ನೆ ಇದು. Okay, next, where was the Navdanya farm started in? ಇದು ಒಂದು ಪ್ರಶ್ನೆ ತುಂಬ ಇಂಪಾರ್ಟೆಂಟ್, ನೆನ್ಪಿಟ್ಕೊಡ್ರಿ. ನೆಕ್ಸ್ಟ್ ಮ್ಯಾಚ್ the following, ಇದು ಬಂದೇ ಬರ್ತದೆ, ಇದೊಂದು ಸರಿಯಾಗಿ ನೀವು ಸ್ಟಡಿ ಮಾಡ್ಕೊಳ್ಳೇಬೇಕಾಗತ್ತೆ. ನೆಕ್ಸ್ಟ್ ಇಲ್ಲಿ ಇನ್ನೊಂದು ನೆಕ್ಸ್ಟ್ ಯಾವುದು ಅಂದರೆ the child is food is not yet aware it is food. ಇದು ಒಂದು ತುಂಬ ಇಂಪಾರ್ಟೆಂಟ್ ಪ್ರಶ್ನೆ, ಇದೊಂದು ಓದ್ಕೊಳ್ರಿ ಸರಿಯಾಗಿ. ನೆಕ್ಸ್ಟು ಇನ್ನೊಂದು ಯಾವುದಂದ್ರೆ Sheila Rani and Chunkath the district collector and promoted. ಇದು ಒಂದು ತುಂಬ ಇಂಪಾರ್ಟೆಂಟ್ ಪ್ರಶ್ನೆ. ನೆಕ್ಸ್ಟ್ ಫಿಲ್ ಇನ್ the ಬ್ಲ್ಯಾಂಕ್ಸಿಗೆ ತುಂಬ ಇಂಪಾರ್ಟೆಂಟ್ ಯಾವುದು ಅಂದರೆ fill in the blanks by using the right form the verb given in the brackets. ಇದು ಅಂದರೆ ನಿಮಗೆ ಕಾಮನ್ ಆಗಿ ಈ ಎರಡು ಪ್ರಶ್ನೆಗಳು ಬಂದೇ ಬರ್ತದೆ. ಅಂದರೆ ಇದಕ್ಕೆ ರಿಲೇಟೆಡ್ ಇರುವಂಥ 2 ಮಾರ್ಕ್ಸ್ ಯಾವುದಾದ್ರೂ ಬಂದೇ ಬರ್ತದೆ. ಅಂದರೆ ನೀವು ಇದನ್ನು ಫೈಂಡ್ ಔಟ್ ಮಾಡಬೇಕು ಅಂದರೆ ಬೇಗ ಆನ್ಸರ್ಸ್ಗಳನ್ನು ಫೈಂಡ್ ಔಟ್ ಮಾಡಬೇಕಂದ್ರೆ ವರ್ಬ್ 1, ವರ್ಬ್ 2, ವರ್ಬ್ 3 ಇವು ಮೂರುಗಳನ್ನು ಕರೆಕ್ಟಾಗಿ ನೀವು ಸ್ಟಡಿ ಮಾಡ್ಕೊಳ್ಳೇಬೇಕಾಗುತ್ತೆ. Next fill in the blanks, write linker, ಲಿಂಕರನ್ನು ಇದಕ್ಕೂ ಸಂಬಂಧಪಟ್ಟ ಹಾಗೆ ಒಂದು ಈಸಿಯಾಗಿ ಕೇಳ್ತಾರೆ. ಮ್ಯಾಚ್ the follow, ಇದು ತುಂಬ ಇಂಪಾರ್ಟೆಂಟ್. ಮ್ಯಾಚ್ the ಫಾಲೋವಿಂಗಲ್ಲಿ ನಿಮ್ಗೆ ಇದು ಒಂದು ಬಂದೇ ಬರ್ತದೆ. ಮೊನಾಕೋ ಒಂದು ಕೇಳ್ತಾರೆ, ನೆನ್ಪಿಟ್ಕೊಡ್ರಿ. ನೆಕ್ಸ್ಟ್ ಇನ್ನೊಂದು ಲೀಪ್ಸ್ ಆ್ಯಂಡ್ ಬೌಂಡ್ಸ್, ಇವು ಎರಡು ಕೂಡ ನಿಮಗೆ ಮ್ಯಾಚ್ the following ಬಂದೇ ಬರ್ತದೆ, ನೆನ್ಪಿಟ್ಕೊಡ್ರಿ. Next answer any 6 of the following. ಇಲ್ಲಿ ಮುಖ್ಯವಾಗಿ 4 ಅಂಕದ ಪ್ರಶ್ನೆಗಳಿಗೆ ತುಂಬ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ನೋಡ್ತಾ ಹೋಗೋದಾದರೆ ಇಲ್ಲಿ ನೋಡಿ, how does Neruda describe the busy life of the individual has represented by the foot in the to the foot from its child. ಇದು ಒಂದು ತುಂಬ important. How does Romeo glorify Juliet his beauty in Romeo and Juliet? ಇದು ಎರಡು ಕೂಡ ಎರಡು ಪ್ರಶ್ನೆಗಳು ತುಂಬ ಇಂಪಾರ್ಟೆಂಟ್, ನೆನ್ಪಿಟ್ಕೊಡ್ರಿ. ನೆಕ್ಸ್ಟ್ ಇನ್ನೊಂದು ಇಲ್ಲಿ ರೈಟ್ ಅ ಶಾರ್ಟ್ ನೋಟ್, ಇದು ಒಂದು ತುಂಬ ಇಂಪಾರ್ಟೆಂಟ್, ಓಕೆನಾ. Next how did Tammanna react to Basavaiah and encroachment of his land in the gardener? ಇದು ಒಂದು ತುಂಬ important. And cycling brings about changes behind economic gains. How does P Sainath show this in Where There Is a Will? ಇದು ಒಂದು 23ನೇ ಪ್ರಶ್ನೆ, ತುಂಬ important. Next 6 into 1, okay, ಇದು ಒಂದು answer the following ಅನ್ನೋ 200 ವರ್ಡ್ಸ್, ಇದು ಯಾವ್ದು ಬೇಕಾದರೂ ಕೇಳ್ಬೋದು, ಬಟ್ ಇವು ತುಂಬ ಇಂಪಾರ್ಟೆಂಟ್, ಎರಡು ಕ್ವಶನ್ಸ್ ಕೂಡ ತುಂಬ ಇಂಪಾರ್ಟೆಂಟ್, ಓಕೆನಾ. How did Dona Laura and Don Gonzalo, ಇದು ತುಂಬ ಇಂಪಾರ್ಟೆಂಟ್, 6 ಮಾರ್ಕ್ಸಿಗೆ ಕೇಳ್ತಾನೆ ಇದ್ದಾನೆ. ರೀಡ್ the following passage ಅಂದ್ರೆ ಪ್ಯಾಸೇಜ್ ಯಾವ್ದು ಬೇಕಾದರೂ ಕೊಡ್ಬೋದು ನಿಮಗೆ, ಇದು ನೋ ಪ್ರಾಬ್ಲಮ್. ನೆಕ್ಸ್ಟ್ ಇಲ್ಲಿ ಬಂದುಬಿಟ್ಟು ನಿಮಗೆ ಇಲ್ಲೊಂದು ಕಂಪ್ಲೀಟ್ the following dialogue ಇದೆ ಅಲ್ವಾ, ಈ ಡೈಲಾಗಲ್ಲೇ ನೀವು ತುಂಬ 3 ಮಾರ್ಕ್ಸ್ ಆರಾಮಾಗಿ ತೊಗೊಳ್ಬೋದು. ತುಂಬ ಈಸಿ ಮೆಥಡ್ ಇದೆ. ನಾ ಆಲ್ರೆಡಿ ಇನ್ನೊಂದು ಪಾರ್ಟ್ 2 ವಿಡಿಯೋದಲ್ಲಿ ಮಾಡಿಬಿಟ್ಟಿದ್ದೇನೆ. ಗ್ರಾಮರ್ ಪಾರ್ಟ್ ಎಷ್ಟು ಈಸಿ ಇರುತ್ತೆ, 40ಯಿಂದ 45 ಮಾರ್ಕ್ಸ್ ಆರಾಮಾಗಿ ತೊಗೊಳ್ಬೋದು. ರಿಪೋರ್ಟ್ the following conversation, ಇದು ಕೂಡ ತುಂಬ ಇರುತ್ತೆ, ನಿಮ್ಮ ಕೈಯಲ್ಲೇ ಇರುತ್ತೆ. ಇದು ಕೂಡ ತುಂಬ ಇಂಪಾರ್ಟೆಂಟ್. ಇದರಲ್ಲೇ ಈ ಒಂದು ಪ್ಯಾರಾಗ್ರಾಫ್ದಲ್ಲಿ ಆನ್ಸರ್ಸ್ ಇರುತ್ತೆ. ಈ ಆನ್ಸರ್ಸ್ಗಳನ್ನೇ ನೀವು ಸೂಟ್ ಆದಂಥ ಇಲ್ಲಿ ಆನ್ಸರ್ಸ್ಗಳನ್ನು ಹುಡುಕಿ ಬರೆದ್ಬಿಟ್ರೆ ನಿಮ್ಗೆ ಈಸಿಯಾಗಿ 4 ಮಾರ್ಕ್ಸ್ ಸಿಗುತ್ತೆ. ಪ್ರತಿಯೊಂದಕ್ಕೂ ಅರ್ಧ ಮಾರ್ಕ್ಸ್ ಇರುತ್ತೆ. ಇದು ನೆಕ್ಸ್ಟ್ ವಾಂಟೆಡ್, ಇದು wanted computer operator qualification any degree ನಿಮಗೆ ಅಪ್ಲೈ ಟು, ಇದು ಒಂದು ಕೂಡ ಇರುತ್ತೆ. ಓಕೆ, ಇಷ್ಟು ನಿಮಗೆ ನೀವು ಸ್ಟಡಿ ಮಾಡ್ಕೊಂಡ್ಬಿಟ್ರೆ ಸಾಕು, ಆರಾಮಾಗಿ ಇದರಿಂದ ನೀವು 20ರಿಂದ 25 ಮಾರ್ಕ್ಸ್ ಆರಾಮಾಗಿ ತೊಗೊಳ್ತೀರಾ. ಓಕೆ, thank you friends. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಹಾಗೆ ನನ್ನ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಪ್ರತಿಯೊಂದು ವಿಷಯದ ಒಂದು ಇಂಪಾರ್ಟೆಂಟ್ ಮಾಡೆಲ್ ಕ್ವಶನ್ಸ್ ಪೇಪರ್ಗಳು ಇದ್ದಾವೆ, ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನು ಕೂಡ ಇಲ್ಲಿ ಬಿಟ್ಟಿದ್ದೇನೆ. ಓಕೆ, ಬನ್ನಿ.